ಪ್ರಥಮವಾಗಿ ನಾನು ಕರ್ನಾಟಕ ರಾಜ್ಯದ ಮತದಾರ ಬಂಧುಗಳಿಗೆ ಮತ್ತು ಎರಡೂ ಪಕ್ಷಗಳ ಬಿಜೆಪಿಯ ಮತ್ತು ಜಾತ್ಯತೀತ ಜನತಾದಳದ ಪಕ್ಷಗಳ ಕಾರ್ಯಕರ್ತ ಬಂಧುಗಳಿಗೆ ಮತ್ತು ನಾಯಕರುಗಳಿಗೆ ನಾನು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಚುನಾವಣೆಯ ಫಲಿತಾಂಶಗಳು ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಕಳೆದ 2.5 ತಿಂಗಳಿಂದ ಬಹುಶಃ ಅತ್ಯಂತ ಶ್ರಮವಹಿಸಿ ಬಿಜೆಪಿಯ ಮತ್ತು NDA ಪಕ್ಷಗಳ ಅಭ್ಯರ್ಥಿಗಳ ಗೆಲುವಿಗೆ ಅವರು ಪಟ್ಟಿರ್ತಕ್ಕಂಥ ಶ್ರಮದ ಬಗ್ಗೆ ನಾನು ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು. ಎಕ್ಸಿಟ್ ಪೋಲ್ನಲ್ಲಿ ಏನೋ ಒಂದು ಹಲವಾರು ಖಾಸಗಿ ಸರ್ವೆಯನ್ನು ನೀಡಿರ್ತಕ್ಕಂಥ ಸಂಸ್ಥೆಗಳ ಫಲಿತಾಂಶಗಳಲ್ಲಿ ಸ್ವಲ್ಪ ಏರ್ಪೇರಾಗಿರ್ತಕ್ಕಂಥದ್ದು ಗಮನಿಸಿದ್ದೇನೆ. ಆದರೆ ಇದಕ್ಕೆ ಪ್ರಮುಖವಾದ ಕಾರಣ ಚುನಾವಣೆಯ ಒಂದು ಪ್ರಚಾರಗಳು ಪ್ರಾರಂಭ ಆದ ನಂತರ ಹಲವಾರು ರೀತಿಯಲ್ಲಿ ಕಾಂಗ್ರೆಸ್ಸು ಮತ್ತು ಕೆಲವು ಪಕ್ಷಗಳ ಅಪಪ್ರಚಾರಗಳು ಸಹ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಬಹುಶಃ ಈ ಒಂದು ಚುನಾವಣೆಯ ಒಂದು ಹಿನ್ನೆಲೆಯನ್ನು ನೋಡಿದಾಗ ಕೆಲವು ವಿದೇಶಿ ಶಕ್ತಿಗಳು ಸಹ ಸೇರಿದ್ದಾವೆ. ಈ ಚುನಾವಣೆಯ ಫಲಿತಾಂಶಗಳ ಏರುಪೇರಿಗೆ ಕಾಣದ ಕೈಗಳ ವಿದೇಶದಿಂದಲೂ ಸಹ ರಾಜ್ಯ ದೇಶದ ಒಂದು ಸುಸ್ಥಿರವಾದಂಥ ಸರ್ಕಾರವನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ರೀತಿಯ ಕುತಂತ್ರಗಳು ನಡೆದಿದೆ ಅಂತಕ್ಕಂಥದ್ದು ಕೆಲವು ಮಾಧ್ಯಮಗಳಲ್ಲೂ ಸಹ ನಾನು ಗಮನಿಸಿದ್ದೇನೆ. ಅದರಲ್ಲಿ ಸ್ವಲ್ಪ ಮಟ್ಟಿನ ಯಶಸ್ಸು ಸಹ ಕಂಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಕುಮಾರಣ್ಣ ಗೆದ್ದೇ ಗೆಲ್ತಾರೆ. ರಾಜ್ಯದ ಸಂಭಾವಿತ ಮುಖ್ಯಮಂತ್ರಿಗಳು, ಬಡವರ ಕಣ್ಮಣಿ, ಎಲ್ಲ ದೀನದಲಿತರ ಆಶಾಕಿರಣವಾದಂಥ ವ್ಯಕ್ತಿ ಅವ್ರು ಗೆದ್ದೇ ಗೆಲ್ತಾರೆ ಅಂತ ಎಲ್ಲ ಗೊತ್ತಿತ್ತು. ನಿರೀಕ್ಷೆ ಅಂತ ಗೆಲುವಾಗಿದೆ. mandya ಜನತೆಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಒಳ್ಳೆ ವ್ಯಕ್ತಿ, ವೃತ್ತಿನಲ್ಲಿ ವೈದ್ಯರು, ಅವರಿಗೆ ಅಪಾರವಾದ ಜನ ಬೆಂಬಲ ಇತ್ತು. ಸಜ್ಜನ ವ್ಯಕ್ತಿ, ಸರಳ ವ್ಯಕ್ತಿ. ಮುಂದೆ ಏನಾದರೂ ಗೆದ್ದು ಪಾರ್ಲಿಮೆಂಟ್ಗೆ ಹೋದರೆ ಬಡವರ ಬಗ್ಗೆ ಆರೋಗ್ಯ ಕ್ಷೇತ್ರದಲ್ಲಿ ಹೆಚ್ಚಿನ ಬದಲಾವಣೆಗಳನ್ನ ತರ್ತಾರೆ ಅಂತೇಳಿ ಜನ ಭಾಳ ನಿರೀಕ್ಷೆನ ಇಟ್ಕೊಂಡು ಅವರಿಗೆ ಅತ್ಯಧಿಕ ಹೆಚ್ಚಿನ ಮತಗಳನ್ನ ನೀಡಿ ಜಯಶೀಲರಾಗಿ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜನತೆಗೆ ವಿಶೇಷವಾಗಿ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ತಾವು ಕೂಡ
ಏನು ನಾನು 4 ಬಾರಿ ಸೋತಿದ್ದೆ, ಅದನ್ನು ಗುರುತಿಸಿ ಕುಮಾರಣ್ಣವರು ನನ್ನನ್ನು ವಿಧಾನ ಪರಿಷತ್ಗೆ ಕಳಿಸ್ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯ ಅಭಿನಂದನೆಗಳು ಸಲ್ಲಿಸ್ತೀನಿ.
ಒಂದು 50,000 ಲೀಡಲ್ಲಿ ಗೆಲ್ಬೋದು ಅಥವಾ 2 ಲಕ್ಷ ಹತ್ತಿರ ಲೀಡಲ್ಲಿ ಗೆಲ್ಬೋದು ಅಂತ ಎರಡು ರೇಂಜ್ ಇಟ್ಕೊಂಡಿದ್ವಿ. ಇವತ್ತು ಹೈಯೆಸ್ಟ್ ರೇಂಜಲ್ಲೇ ನಾವು ಜಯಗಳಿಸಿದ್ದೇವೆ. ಅಂದರೆ ಇಲ್ಲಿ JDS ಮತ್ತು BJP ಕಾರ್ಯಕರ್ತರು ಬಹಳ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಅದು ಒಂದು ಈ ಚುನಾವಣೆಗೆ ಆನೆ ಬಲ ಸಿಕ್ತು. ಸೊ ಎಲ್ಲ ಕ್ಷೇತ್ರಗಳಲ್ಲೂ ಬಹಳ ಉತ್ಸಾಹದಿಂದ ಒಂದು ಫೆಸ್ಟಿವಲ್ ಅಂತ ಏನು ಹೇಳ್ತೀವಿ, ಒಂದು ಹಬ್ಬದ ರೀತಿ ಚುನಾವಣೆಯನ್ನು ಆಚರಣೆ ಮಾಡಿ ಇದು ನಡೆಸಿದರು. ಹೀಗಾಗಿ ಅದರಿಂದ ಈ ಗೆಲುವು ಏನಿದೆ, ಯಾಕೆಂದರೆ ಈ ಕ್ಷೇತ್ರ ಪ್ರತಿಷ್ಠಿತ ಕ್ಷೇತ್ರ ಆಗಿತ್ತು, ದೇಶದಲ್ಲಿ ಒಂದು ಪ್ರತಿಷ್ಠಿತ ಕ್ಷೇತ್ರ. ಎಲ್ಲರೂ ಕೂಡ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಿದರು. ಇವನ್ನು ಮೀಡಿಯಾ ಕೂಡ ಹೆಚ್ಚು ಗಮನ ಹರಿಸಿದರು ಈ ಕ್ಷೇತ್ರದ ಬಗ್ಗೆ. ಹೀಗಾಗಿ ಇದು ಪ್ರತಿಷ್ಠಿತ ಕ್ಷೇತ್ರ ಮತ್ತು ಹೈ ವೋಲ್ಟೇಜ್ ಕ್ಷೇತ್ರ ಅಂತಲೂ ಕೂಡ ಇತ್ತು. ಬೇರೆ ಬೇರೆ ಕಾರಣಗಳಿಗೆ ಇದನ್ನ ಹೈ ವೋಲ್ಟೇಜ್ ಕ್ಷೇತ್ರ ಅಂತಲೂ ಕೂಡ ಹೇಳ್ತಾ ಇತ್ತು. ಹೀಗಾಗಿ ಇದಕ್ಕೆ ಹೆಚ್ಚು ಮಹತ್ವ ಬಂದಿತ್ತು. ರಾಜ್ಯದಲ್ಲಿ ಮತ್ತು ರಾಷ್ಟ್ರಮಟ್ಟದಲ್ಲಿ ಹೆಚ್ಚು ಆಯಿತು. ಈ ಗೆಲುವು ಏನಿದೆ, ಈ ಗೆಲುವು ಇದು ಎಲ್ಲ ನಮ್ಮ ಈ ಕ್ಷೇತ್ರದ ಮತದಾರರ ಗೆಲುವು ಅಂತ ಹೇಳ್ತೀನಿ. ಇದು ನನ್ನ ಗೆಲುವಲ್ಲ, ಇದು ಪ್ರಜ್ಞಾವಂತ ಮತ್ತು ವಿಚಾರವಂತ ಮತದಾರರ ಗೆಲುವು. ಈ ಗೆಲುವನ್ನು ಅವ್ರಿಗೆ ಕೂಡ ಅರ್ಪಣೆ ಮಾಡ್ತೇವೆ, ಕಾರ್ಯಕರ್ತರಿಗೆ ಅರ್ಪಣೆ ಮಾಡ್ತೇವೆ ಈ ಗೆಲುವನ್ನು. ಏಕೆಂದರೆ ಜನಶಕ್ತಿ ಎಲ್ಲ ಶಕ್ತಿಗಿಂತ ಬಹಳ ದೊಡ್ಡ ಶಕ್ತಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅಂದರೆ ಜನಶಕ್ತಿ. ಇವತ್ತು ಜನಶಕ್ತಿ ಏನು ಅನ್ನೋದನ್ನ ಕ್ಷೇತ್ರ ತೋರಿಸ್ಕೊಟ್ಟಿದೆ.
ಸರ್.